ಆತ್ಮೀಯರೇ, ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Media ಗೆ ಸ್ವಾಗತ, ಸುಸ್ವಾಗತ. ನೀವು Gramaswarajya Media ಗೆ ಹೊಸಬರಾಗಿದ್ದಲ್ಲಿ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಕಸಿ ಕಟ್ಟುವ ಕಾಯಕದಲ್ಲಿ ನೈಪುಣ್ಯ ಹೊಂದಿರುವ ಕೃಷಿಕ ವಿಜಯೇಂದ್ರ ಭಟ್ ಜೇನಿ. ಅಡಿಕೆಯ ಜೊತೆಗೆ ಅನೇಕ ಬಗೆಯ ತೋಟಗಾರಿಕೆ ಉತ್ಪನ್ನಗಳನ್ನು ಬೆಳೆಸುತ್ತಿರುವ ಭಟ್ರು ನರ್ಸರಿ ಕೃಷಿಯಲ್ಲಿ ನಿಪುಣರು. ವಿವಿಧ ಬಗೆಯ ಗಿಡಗಳಿಗೆ ಕಸಿ ಕಟ್ಟುವಲ್ಲಿ ವಿಶೇಷ ನೈಪುಣ್ಯತೆ ಹೊಂದಿರುವ ಇವರು ಆಸಕ್ತರಿಗೆ ವಾರಾಂತ್ಯಗಳಲ್ಲಿ ತರಬೇತಿಯನ್ನು ಕೊಡ್ತಾರೆ. ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಚಿಕ್ಕಜೇನಿ ಗ್ರಾಮದ ಕೃಷಿಕ ವಿಜಯೇಂದ್ರ ಭಟ್ ಜೇನಿಯವರು ಸಹಜ ಕೃಷಿಯನ್ನು 1999ರಿಂದಲೇ ನಡೆಸಿಕೊಂಡು ಬಂದಿದ್ದಾರೆ. ಇವರು ತೋಟದಲ್ಲಿ ಉಳುಮೆ ಮಾಡುವುದಿಲ್ಲ, ಗೊಬ್ಬರ ಹಾಕುವುದಿಲ್ಲ. ಸಹಜ ವಿಧಾನದಲ್ಲಿಯೇ ಮುಚ್ಚಿಗೆ ಪದ್ಧತಿ ಅನುಸರಿಸುತ್ತಾರೆ. ಮಣ್ಣಿನ ತೇವಾಂಶ ಉಳಿಯುವಂತೆ ನಡೆಸಿಕೊಳ್ಳುತ್ತಾರೆ. ಇದು ಇವರ ಕೃಷಿಯ ವೈಶಿಷ್ಟ್ಯ. ಇವರು ಒಟ್ಟು 6 ಎಕರೆ ಹಿಡುವಳಿಯನ್ನು ಹೊಂದಿದ್ದಾರೆ. 5 ಎಕರೆಯಲ್ಲಿ adike ತೋಟ ಮಾಡಿದ್ದಾರೆ. 1 ಎಕರೆಯಲ್ಲಿ ನರ್ಸರಿ ಗಿಡಗಳನ್ನು ಬೆಳೆಸ್ತಾರೆ. ಅಡಿಕೆಯು ಸೇರಿದಂತೆ ಎಲ್ಲ ಬಗೆಯ ತೋಟಗಾರಿಕೆ ಮತ್ತು ಹಣ್ಣು ಜಾತಿಯ ಸಸಿಗಳು ಇವರಲ್ಲಿ ಲಭ್ಯವಿದೆ. adike, ಕಾಫಿ, ಜಾಯಿಕಾಯಿ, ಕಿತ್ತಲೆ, ಲಿಂಬೆ, ಮೂಸಂಬಿ, ಹಲಸು, ಕಾಳುಮೆಣಸು, ಬಾಳೆ, ವೆನಿಲ್ಲಾ, ಮ್ಯಾಂಗೋಸ್ಟಿನ್, ರಂಬೂಟಾನ್ ಸೇರಿದಂತೆ ಹಲವಾರು ಜಾತಿಯ ಮರಗಳಿವೆ. ಎಲ್ಲವೂ ಫಸಲು ಕೊಡುತ್ತಿವೆ. ನೀರಾವರಿ ವ್ಯವಸ್ಥೆ ಚೆನ್ನಾಗಿದೆ. ಒಂದು ಹಳ್ಳವಿದ್ದು ಅದರಲ್ಲಿ ನಿರಂತರ ನೀರು ಸಿಗುತ್ತದೆ. ಜೊತೆಗೆ ಇತ್ತೀಚೆಗೆ ಒಂದು ಬೋರ್ವೆಲ್ ಕೂಡ ಕೊರೆಸಿದ್ದಾರೆ. ನೀರಿಗೆ ಸಮಸ್ಯೆ ಇಲ್ಲ. 5 ಹಸುಗಳನ್ನು ಸಾಕಿದ್ದಾರೆ. ಹಾಲು ಮಾರಾಟ ಮಾಡುವುದಿಲ್ಲ. ಮನೆ ಖರ್ಚಿಗೆ ಮತ್ತು ನರ್ಸರಿಯಲ್ಲಿ ದಿನನಿತ್ಯ ಕೆಲಸ ಮಾಡುವ 10 ಕೆಲಸಗಾರರಿಗೆ ಸಿಗುವ ಹಾಲು ಬಳಕೆಯಾಗುತ್ತದೆ. ಲೇಬರ್ ಸಮಸ್ಯೆ ಇಲ್ಲ. ಕೆಲಸಗಾರರ ಜೊತೆಗೆ ಇವರೂ ಸಹ ಸೇರಿ ಕೆಲಸ ಮಾಡುತ್ತಾರೆ. ಇವರ ಕೃಷಿ ಉತ್ಪನ್ನಗಳಿಗೆ ಮಾರ್ಕೆಟಿಂಗ್ ಸಮಸ್ಯೆ ಇಲ್ಲ. ಕೆಲವನ್ನು ಮನೆಗೆ ಬಂದು ಒಯ್ಯುವ ಗ್ರಾಹಕರಿದ್ದಾರೆ. ಇನ್ನು ಕೆಲವನ್ನು RMCಗೆ ಒಯ್ದು ಮಾರಾಟ ಮಾಡ್ತಾರೆ. ಉತ್ತಮ ಧಾರಣೆ ಸಿಗುತ್ತದೆ. ಆರ್ಥಿಕ ಸ್ವಾವಲಂಬನೆ ಇವರದ್ದಾಗಿದೆ. ಇವರ ವಿಶೇಷತೆ ಏನೆಂದರೆ ತೋಟಗಾರಿಕೆ ಗಿಡಗಳಿಗೆ ಕಸಿ ಕಟ್ಟುವ ಕಾರ್ಯಕ್ರಮದಲ್ಲಿ ಇವರಿಗೆ ವಿಶೇಷವಾದ ನೈಪುಣ್ಯತೆ ಇದೆ.
ಕಸಿ ಕಟ್ಟುವ ಕಾಯಕದ ಕುರಿತಾದ ತರಬೇತಿ ಕಾರ್ಯಾಗಾರವನ್ನು ಇವರು ನಡೆಸುತ್ತಾರೆ. ಪ್ರತಿ ವರ್ಷ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ತಿಂಗಳುಗಳ ಪ್ರತಿ ವಾರಾಂತ್ಯದಲ್ಲಿ, ಅಂದರೆ ಶನಿವಾರ, ಭಾನುವಾರಗಳಂದು ಯಾರು ಬೇಕಾದರೂ ಇವರಲ್ಲಿಗೆ ಬಂದು ಕಸಿ ಕಟ್ಟುವ ಕಲೆಯನ್ನು ಕಲಿತುಕೊಂಡು ಹೋಗಬಹುದು. ಯಾವುದೇ ಶುಲ್ಕವಿಲ್ಲ, ಎಲ್ಲವೂ ಉಚಿತ. ವಸತಿ ಸೌಕರ್ಯವನ್ನು ಇವರೇ ಒದಗಿಸುತ್ತಾರೆ. ತಮ್ಮಲ್ಲಿರುವ ವಿಶೇಷ ಕಲೆಯನ್ನು ಉಚಿತವಾಗಿ ಇನ್ನೊಬ್ಬರಿಗೆ ಹೇಳಿಕೊಡುವ ಇವರ ಮನೋಧರ್ಮ ಮೆಚ್ಚುವಂಥದ್ದು. ಇವರಿಗೆ ಹಲವಾರು ಪ್ರಶಸ್ತಿಗಳು ಸಂದಿವೆ. ಮಹೀಂದ್ರ ಕಂಪನಿಯವರು ನವದೆಹಲಿಯಲ್ಲಿ ಕೊಟ್ಟ Millionaire Farmer of the Year ಪ್ರಶಸ್ತಿ ಇವರಿಗೆ ಬಂದಿದೆ. ಇನ್ನುಳಿದಂತೆ ವಿಜಯ ಕರ್ನಾಟಕದವರು ಇವರನ್ನು ವಿಜಯ ಕರ್ನಾಟಕ ಸೂಪರ್ ಸ್ಟಾರ್ ಕಾರ್ಯಕ್ರಮದಲ್ಲಿ ಗುರುತಿಸಿ ಗೌರವಿಸಿದ್ದಾರೆ. ಆದಿಚುಂಚನಗಿರಿ ಸಂಸ್ಥಾನದವರು ಕೊಡುವ ಸಾವಯವ ಕೃಷಿಕ ಪ್ರಶಸ್ತಿಯು ಇವರಿಗೆ ಸಂದಿದೆ. ಪತ್ನಿ ಮತ್ತು ಒಬ್ಬಳು ಮಗಳೊಂದಿಗೆ ಸುಖಜೀವನ ನಡೆಸುತ್ತಿರುವ ವಿಜಯೇಂದ್ರ ಭಟ್ಟರು ಕೃಷಿಯಲ್ಲಿ ಖುಷಿಯನ್ನು ಕಂಡಿರುವ ಯಶಸ್ವಿ ಕೃಷಿಕ. ಓದಿದ್ದು 9ನೇ ಕ್ಲಾಸ್. ಆದರೂ ಇವರು ಹೊಂದಿರುವ ಜೀವನಾನುಭವ ಅಗಾಧವಾದದ್ದು. ಆರ್ಥಿಕ ಸ್ವಾವಲಂಬನೆಯೊಂದಿಗೆ ನೆಮ್ಮದಿಯ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಇತರ ಕೃಷಿಕರಿಗೆ ಕೃಷಿ ಪಾಠ ಹೇಳಿಕೊಡುವಲ್ಲಿ ಇವರಿಗೆ ಇರುವ ಉತ್ಸಾಹ ಅದಮ್ಯವಾದದ್ದು. ನಿಜವಾಗಿಯೂ ಇವರೊಬ್ಬ ಮಾದರಿ ಕೃಷಿಕ. ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswarajya media. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತದೆ. ಧನ್ಯವಾದಗಳೊಂದಿಗೆ Gramaswaraj media.